ನೀವು ಬಲಗೈನವರು ಅಥವಾ ಎಡಗೈನವರಾಗಿದ್ರೆ ವಿಡಿಯೋ ನೋಡ್ಲೇಬೇಡಿ. ಯಾಕಂದ್ರೆ ಈ ವಿಡಿಯೋ ಬಲಗೈನವರಿಗೆ ವಿಕೃತವಾಗಿ ಖುಷಿ ಕೊಡಬಹುದು, ಎಡಗೈನವ್ರಿಗೆ ವಿಪರೀತ ಬೇಸರ ತರಿಸಬಹುದು. ಸೊ ಮಧ್ಯದ ಕೈನವರಾಗಿದ್ರೆ ಮಾತ್ರ ವಿಡಿಯೋ ನೋಡಿ, ಆಗ ಮಾತ್ರ ಸತ್ಯ ಕಾಣುತ್ತೆ.
ಓಕೆ.
ಕೆಲವು ತಿಂಗಳುಗಳ ಹಿಂದೆ ಸೌಜನ್ಯ ಪ್ರಕರಣದ ಹೆಸರಿನಿಂದ ಶುರುವಾದ ಸಂಚಲನ ಈಗ ಇವನ್ ಯಾರೋ ಚಿನ್ನಯ್ಯ ಅಂತೆ, ಅನನ್ಯ ಭಟ್ ಅಂತೆ, ಬುರುಡೆ ಅಂತೆ ಅನ್ಕೊಂಡು ಸಂಚಲನ ಎಲ್ಲ ಹೋಗಿ ಸಂಕಲನ ಆಗಿದ್ದವರೆಲ್ಲ ಈಗ ವ್ಯವಕಲನ ಆಗೋಗ್ತಿದ್ದಾರೆ. ಇನ್ನು ಗುಣಾಕಾರ ಭಾಗಾಕಾರನ SIT ನವ್ರು ಮಾಡ್ತಾ ಇದ್ದಾರೆ.
Very good, very good.
ಅಲ್ಲ, ನ್ಯಾಯ ಬೇಕು ನ್ಯಾಯ ಬೇಕು ಅನ್ಕೊಂಡು ತಾವೇ ಅನ್ಯಾಯದ ಹಾದಿ ಹಿಡಿದ್ರೆ ನ್ಯಾಯ ಎಲ್ತಾನೆ ಸಿಗುತ್ತೆ? ನಿಜವಾಗ್ಲೂ ನಡೆದಿರೋ ಪ್ರಕರಣಗಳ ಬಗ್ಗೆ ಸಾಕ್ಷಿ ಕೊಟ್ಟು ಕಾನೂನಿನ ಅಡಿಯಲ್ಲಿ ಹೋರಾಟ ಮಾಡ್ರಯ್ಯ ಅಂದ್ರೆ ನಡೆಯದೇ ಇರುವ ಇವರೇ ಸೃಷ್ಟಿಸಿದ ಕಪೋಲ ಕಲ್ಪಿತ ಕತೆಗಳನ್ನ ಹೇಳ್ಕೊಂಡು ನ್ಯಾಯ ಪಡ್ಕೊಂತೀವಿ ಅಂತ ಹೋಗಿದಾರಲ್ಲ.
ನಿನ್ನ ತಲೆಯಲ್ಲಿ ಬುದ್ಧಿ ಇದೆಯೋ ಇಲ್ಲ ನನ್ನ ಕೋಣದ ಲದ್ದಿ ಇದೆಯೋ?
ಸಾಕ್ಷಿ ನಾಶ ಮಾಡಿದ್ದಾರೆ ಅನ್ನೋದು ಎಷ್ಟು ದೊಡ್ಡ ಅಪರಾಧನೋ, ಇಲ್ದೇ ಇರೋ ಸಾಕ್ಷಿಗಳನ್ನ ಸೃಷ್ಟಿ ಮಾಡೋದು ಕೂಡ ಅಷ್ಟೇ ದೊಡ್ಡ ಅಪರಾಧ.
ಕರೆಕ್ಟ್.
ಅನನ್ಯ ಭಟ್ ಕತೆ ಅಂತೂ ಬೋಗಸ್ ಅನ್ನೋ ವಿಚಾರ ಈಗಾಗ್ಲೇ ಸ್ವತಃ ಅಜ್ಜಿ ಬಾಯಿಂದಲೇ ಗೊತ್ತಾಗಿದೆ. ಇನ್ನು ಈ ಮಾಸ್ಕ್ ಮ್ಯಾನ್ ಕಟ್ಟಿದ ಕತೆ ಎಷ್ಟು ಸತ್ಯ ಎಷ್ಟು ಸುಳ್ಳು ಅನ್ನೋ ವಿಚಾರವನ್ನ SIT ನವರು ಅಧಿಕೃತವಾಗಿ ಬಹಿರಂಗ ಪಡಿಸೋದು ಬಾಕಿ ಇದೆ. ಇರಲಾರ್ದೆ ಇರುವೆ ಬಿಟ್ಕೊಂಡ್ರು ಅಂದಂಗೆ ಈ mask man super man spider man ತರ ಹೀರೋ ಆಗೋಕ್ ಬಂದು ಒಳ್ಳೆ ಜೋಕರ್ ಆಗೋದ.
ಬ್ರೋ, ನಾನಂತೂ ಸಿಕ್ಕಾಕೊಂಡಿನಿ ಬ್ರೋ.
ಪಾಪ ಅವ್ನ್ ನೋಡಿದ್ರೆ ಇವ್ರಿಗೆ ಸಪೋರ್ಟ್ ಮಾಡಕ್ ಬಂದ, ಆದ್ರೆ ಇವ್ರ್ ನೋಡಿ ಅವ್ನ್ ತಗ್ಲಾಕೊಂಡ ಅಂದ ತಕ್ಷಣ ಅವನಿಗೆ ಆಪಿಟ್ಬಿಡೋದೆ.
ಅಯ್ಯೋ, ಏನ್ ಜನಗಳೇನೋ.
ಒಂದ್ ಕಡೆ ಈ ಜಯಂತಣ್ಣ ಮಾಸ್ಕ್ ಮ್ಯಾನ್ಗೆ ಮಾರಿ ಹಬ್ಬ ಕಾದಿದೆ ಅಂತವನೆ.
ಆ ನಂತರ ಅವನಿಗಿರುತ್ತೆ ಅವಾಗ ಮಾರಿ ಹಬ್ಬ ಇರ್ಬೋದು.
ಇನ್ನೊಂದ್ ಕಡೆ ಈ ಸೌಜನ್ಯ ಅವರ ತಾಯಿನೇ ಮಾಸ್ಕ್ ಮ್ಯಾನ್ ಮೇಲೆ ಕಂಪ್ಲೇಂಟ್ ಕೊಟ್ಟಿದಾರಂತೆ.
ಅವರೆಲ್ಲ ಇವನಿಗೆ ಗೊತ್ತಾ ಅಂತ ಹೇಳಿ ಅವನ ಮೇಲೆ ಒಂದು ಕಂಪ್ಲೇಂಟ್ ಕೊಟ್ಟಿದ್ದೇನೆ. ಇನ್ನು ಅವನನ್ನು ತನಿಖೆ ಮಾಡಿ.
ಆದ್ರೆ ಹಿಂಗಾಗ್ತದೆ ಅಂತ ನನಗೆ ಗೊತ್ತಿರ್ಲಿಲ್ಲ ಅಣ್ಣ. ಅಣ್ಣ ಅಣ್ಣ, ನನ್ನ ಬಿಟ್ಬಿಡ, ನಾನು ಹೊಂಟೋಯ್ತೀನಿ.
ಒಟ್ನಲ್ಲಿ ಮನೆಯೊಂದು ಮೂರು ಬಾಗಿಲು ಅಂದಂಗೆ ಇವರ ಗುಂಪು ಮೂರ್ ಮೂರ್ ಭಾಗ ಆಗೋಗಿದೆ. ಈಗ ಆರ್ ಭಾಗ ಆಗೋ ಎಲ್ಲಾ ಲಕ್ಷಣಗಳು ಕಾಣ್ತಾ ಇದಾವೆ. ಈಗ ನನ್ನ ಪ್ರಶ್ನೆ ಏನು ಅಂದ್ರೆ, ಜನ ಎಲ್ಲ ಈ ಹೋರಾಟಗಾರರಿಗೆ ಸಪೋರ್ಟ್ ಮಾಡಿದ್ದು, ಇಡೀ ರಾಜ್ಯದಲ್ಲಿ ಸಂಚಲನ ಸೃಷ್ಟಿಯಾಗಿದ್ದು ಸೌಜನ್ಯ ಅನ್ನೋ ಒಂದು ಹೆಸರಿಂದ, ಆ ಹೆಣ್ಣು ಮಗಳಿಗಾದ ಅನ್ಯಾಯದ ವಿರುದ್ಧದ ಆಕ್ರೋಶದಿಂದ, ಅದು ಅಲ್ಲದೆ ಒಂದು ದಶಕದಿಂದ ಇದರ ಬಗ್ಗೆ ಹೋರಾಡ್ಕೊಂಡು ಬಂದಿದ್ದಾರೆ ಅಂದಾಗ ಚಂದಮಾಮನ ಕತೆಗಳ ತರ ಇದ್ಯಾವುದೋ ಅಜ್ಜಿ ಕತೆಗಳು, ಮುಸುಕುದಾರಿ ಕತೆಗಳು, ಬುರುಡೆ ಕತೆಗಳು ತಂದು ಸೌಜನ್ಯಾಳ ಹೋರಾಟನ ಹೊಳೆಯಲ್ಲಿ ಹುಣಸೆ ಅಂಟೇದಂಗ್ ಮಾಡ್ಬಿಟ್ರಲ್ಲ.
ಆಹಾ, ಎಂಥ ಘನಕಾರ್ಯ ಮಾಡಿದ್ಯಪ್ಪ.
ಅನನ್ಯ ಭಟ್ ವಿಚಾರನೆ ಸುಳ್ಳು ಅಂತಿದ್ದಂಗೆ ಈ ಗುಂಪಿನ ಒಬ್ಬೊಬ್ರು ಒಂದೊಂದು ಸ್ಟೇಟ್ಮೆಂಟ್ ಕೊಟ್ಟು ನುಣುಚ್ಕೊಂಡ್ಬಿಟ್ರಪ್ಪ. ಮೊದಲನೇದಾಗಿ ಸಮೀರ ಆ ಅಜ್ಜಿ ಕತೆಗೆ ಇವನೇ ಚಿತ್ರಕತೆ ಬರ್ಕೊಂಡು ಡೈರೆಕ್ಷನ್, ಆಕ್ಟಿಂಗು, ಎಡಿಟಿಂಗು, ಮ್ಯೂಸಿಕ್ ಎಲ್ಲಾ ಒಬ್ನೇ ಮಾಡಿ ಜಸ್ಟಿಸ್ ಫಾರ್ ಅನನ್ಯ ಭಟ್ ಅಂತ ಹ್ಯಾಶ್ ಟ್ಯಾಗ್ ಹಾಕಿ ಅಂತ ಹೇಳಿದೋನು ಈಗ ಈ ಅಜ್ಜಿ ಕತೆ ಫುಲ್ಲು ಬೋಗಸ್ಸು, ಅನನ್ಯ ಭಟ್ ಕತೆನೆ ಸುಳ್ಳು ಅಂತಿದ್ದಂಗೆ ಸಿಂಪಲ್ ಆಗಿ ಹಿಂಗೇಳಿ ತಪ್ಸ್ಕೊಂಡ್ಬಿಡದೆ.
ತಮ್ಮ ಮಗಳ ಬಗ್ಗೆ ಪೊಲೀಸರು ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಇನ್ನು ಪೊಲೀಸರು ಬಂದೆ ನೋಡ್ಕೋತಾರೆ. ಅದ್ರ ಬಗ್ಗೆ ನಾನು ನೀವು ಮಾತಾಡಿ ಏನ್ ಪ್ರಯೋಜನ?
ಅಜ್ಜಿ ಕಥೆಯನ್ನ ಪುಂಖಾನುಪುಂಖವಾಗಿ ಪುಂಗೋವಾಗ ಇದೇ ಮಾತು ನಿನಗ್ ನೆನ್ಪಾಗ್ಲಿಲ್ವೇ?
ಏನು ಉತ್ತರ ಕೊಡ್ತೀಯ ಇದಕ್ಕೆ? ಹೇಳು ಒಂಚೂರು.
ಆ ಮಾಸ್ಕ್ ಮ್ಯಾನ್ ಬಂದಾಗ SIT ತನಿಖೆ ಆರಂಭ ಆಗುತ್ತೆ ಅಂದಾಗ್ಲೂ ಕೂತ್ಕೊಂಡು ಶಿವತಾಂಡವ, ಸಾವಿರ ಹೆಣಗಳು, ಜೀವಂತ ಸಾಕ್ಷಿ ಅಂತ ಯಾಕಪ್ಪ ವಿಡಿಯೋ ಮಾಡ್ದೆ? ಆಗ ನೀನುವೆ ಪೊಲೀಸ್ನವ್ರು ಇದಾರೆ, SIT ನವ್ರು ಇದಾರೆ ಅಂತ ತೆಪ್ಪು ಕೂರಕ್ ಆಗ್ತಿರ್ಲಿಲ್ವೇ? ನಿನಗೊಂದ್ ನ್ಯಾಯ, ನಿನ್ನ ಪ್ರಶ್ನೆ ಮಾಡ್ದವ್ರಿಗೊಂದ್ ನ್ಯಾಯನಾ?
ಛತ್ರಿ ನನ್ ಮಗ ಕಣ್ಣಣ್ಣ.
ಇನ್ನು ಮಟ್ಟಣ್ಣ ಅವರು ಕೂತ್ಕೊಂಡು ಈ ಅಜ್ಜಿ ಕತೆನ ಮನ ಮುಟ್ಟುವಂತೆ, ಕರುಳು ಕಿವುಚುವಂತೆ ತಾವೇ ಕಣ್ಣಾರೆ ಕಂಡವರಂತೆ ಎಲ್ಲಾ ಕಡೆ ಹೇಳಿದ್ದೇ ಹೇಳಿದ್ದು. ಆದ್ರೆ ಈಗ ಮಟ್ಟಣ್ಣ ಅವರು ಅನನ್ಯ ಭಟ್ ಬಗ್ಗೆ ಕೇಳಿದ್ರೆ ಹಿಂಗೆ ಹೇಳ್ಬಿಡೋದೆ.
ಅನನ್ಯ ಭಟ್ ಇರೋದು ನಿಜಾನ ಸುಳ್ಳ?
ನನಗೆ ಗೊತ್ತಿಲ್ಲ ಸರ್.
ಅಣ್ಣ, ನೀನು ಸಾಮಾನ್ಯದೋನಲ್ಲಣ್ಣ. ಹಿಂಗಿದ್ದಿದ್ ದೋಸೆ ನಂಗೆ ತುಪುಕ್ಕನ್ ದಬಾಕ್ಬಿಟ್ಟಲ್ಲಣ್ಣ.
ನೋಡಿದ್ರೇನಪ್ಪ, ಎಷ್ಟು ಈಸಿಯಾಗಿ ಗೊತ್ತಿಲ್ಲ ಅಂತ ಕೈ ತೊಳ್ಕೊಂಡ್ಬಿಟ್ರು. ಅಲ್ಲ, ಇವರಿಗೆ ಗೊತ್ತಿಲ್ಲದೆ ಇರೋ ಒಂದು ವಿಚಾರಕ್ಕೆ ಅದ್ ಹೆಂಗೆ ಇವರು ಇಷ್ಟ್ರ ಮಟ್ಟಕ್ಕೆ ರೆಕ್ಕೆ ಪುಕ್ಕ ಕಟ್ಟಿ ಬಣ್ಣ ಕಟ್ಟಿ ಜನಗಳಿಗೆ ಹೇಳಿದ್ರು? ಈ ರೀತಿ ಕತೆ ಕಟ್ಟಿ ಜನಗಳ ಭಾವನೆಗಳ ಜೊತೆ ಆಟ ಆಡೋದಲ್ದೆ ಜನಗಳನ್ನ ನಂಬಿಸಿ ಮೋಸ ಮಾಡಿದ್ರಲ್ಲ, ಇವ್ರನ್ನ ಜನ ಇನ್ ಹೆಂಗ್ ತಾನೇ ನಂಬ್ತಾರೆ ಅಥವಾ ಯಾಕ್ ನಂಬೇಕು ಅಂತೀನಿ.
ನೀನ್ ಹೇಳೋದು ಒಂದ್ ರೀತಿ ಸರಿಯಾಗಿ ಐತೆ.
ಇದಕ್ಕೆ ಈ ಸಮೀರನ ಜಸ್ಟಿಫಿಕೇಶನ್ ಏನ್ ಗೊತ್ತಾ? ಆ ವಯಸ್ಸಾದ ಒಂಟಿ ಮಹಿಳೆ ಬಂದು ಕಣ್ಣೀರ್ ಹಾಕುದ್ರಂತೆ, ಅದಕ್ಕೆ ಇವನ ಕರುಳು ಚುರುಕ್ಕಂದು ಇವನು ಸರಕ್ ಅಂತ ಲ್ಯಾಪ್ಟಾಪ್ ತೆಗೆದು ತುರುಕ್ ತುರುಕ್ ಅಂತ ಕತೆಗೆ ಇನ್ನೊಂದಷ್ಟು ಉಪಕತೆಗಳನ್ನ ತುರ್ಕಿ ವಿಡಿಯೋ ಮಾಡಿ ಹಾಕ್ಬಿಟ್ನಂತೆ. ಅಜ್ಜಿ ಒಳ್ಳೆ ಎಮೋಷನಲ್ ಧಾರಾವಾಹಿ ಸಿನಿಮಾ ನೋಡ್ಕೊಂಬಂದು ಇವನಿಗೆ ಪುಂಗವ್ರೆ, ಇವನು ಒಳ್ಳೆ AI video ಮಾಡಿ ಜನಗಳಿಗೆ ಪುಂಗ್ದ. ಏನ್ ಮಾಡ್ತೀರಿ ಪಾಪ ನಮ್ ಜನನೇ ಹಂಗೆ. ತಾಯಿ ಸೆಂಟಿಮೆಂಟು ಅಂದ್ರೆ ಕರ್ಪೂರದಂಗೆ ಕರ್ಗಿ ಮೊರ್ಗಿ ಸ್ವರ್ಗ ಹೋಗ್ಬಿಡ್ತಾರೆ. ಅದನ್ನ ಇಂಥವ್ರು ಬಂಡವಾಳ ಮಾಡ್ಕೊಂತಾ ಇದಾರೆ ಅಷ್ಟೇ.
ಅನನ್ಯ ಭಟ್ ಅವ್ರ ತಾಯಿ ಸಿಂಗಲ್ ಲೇಡಿ, ಪಾಪ ಕೋಲ್ಕತ್ತಾದಲ್ಲಿ ಕೆಲಸ ಮಾಡ್ತಾ ಇರ್ತಾರೆ.
ಹೋಗ್ಲಪ್ಪ, ಅಜ್ಜಿ ಹೇಳಿರೋ ಕಥೆಯನ್ನ ಅಚ್ಚುಕಟ್ಟಾಗಿ ಯಥಾವತ್ತಾಗಿ ಸಮೀರ ಹೇಳಿದ್ನ?
ಇಲ್ಲ ಸರ್, ಇಲ್ಲ.
ಆ ಕಥೆನು ಇವನಿಗೆ ಬೇಕಾದಂಗ ಚೇಂಜ್ ಮಾಡ್ಕೊಂಡು ಜನಗಳನ್ನ ಪ್ರಚೋದನೆ ಮಾಡೋ ರೀತಿ ಮಾಡಿದಾನೆ. ಉದಾಹರಣೆಗೆ ಆ ಅಜ್ಜಿ ಎಲ್ಲಾ ಇಂಟರ್ವ್ಯೂನಲ್ಲೂ ಹೇಳಿರೋದು ಯಾರೋ ನಾಲ್ಕೈದು ಜನ ಗೂಂಡಾಗಳು ಹೊಡೆದ್ರು ಅಂತ.
ಕುಳಿತುಕೊಂಡಿದ್ದವಾಗ ಯಾರೋ ನಾಲ್ಕು ಜನ ಬಂದ್ಕೊಂಡು ನನ್ನನ್ನು ಹೇಳ್ಕೊಂಡು, ನಾನು ನೋಡಿದೀವಿ ಬನ್ನಿ ಇದು ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿ ಕರ್ಕೊಂಡು ಹೋಗಿ ನಾಲ್ಕು ಜನ ಕರ್ಕೊಂಡು ಹೋಗಿ ರೂಮ್ ಒಳಗಡೆ ಕೂಡ ಹಾಕ್ಬಿಟ್ಟು ಅಲ್ಲಿಂದ ನಾನು ಬೆಳಿಗ್ಗೆ 5, 5:30 ಅಷ್ಟೊತ್ತಿಗೆ ಹೊರಗಡೆ ಬಿಟ್ಟರು. ಕರ್ಕೊಂಡು ಬಂದು ಪ್ಲೇಸಲ್ಲಿ ಬಿಟ್ಟು ತಲೆಗೊಂದು ಹೊಡೆದಿದ್ದಾರೆ.
ಆದ್ರೆ ಇವನೇನ್ ಹೇಳಿದಾನೆ?
ನನ್ನ ಮಗಳು ಅನನ್ಯ ಭಟ್ ಮಿಸ್ಸಿಂಗ್ ಇದ್ದಾಳೆ, ಚೂರು ಏನಾದ್ರೂ ಹೆಲ್ಪ್ ಮಾಡಿ ಅಂತ ಕೇಳಿದ್ರೆ ಹಾಗೂ ಆ ಲೇಡಿ ಸುಜಾತನ ಒಂದು ಗೋಡನ್ ಒಳಗಡೆ ಕಟ್ಟಿ ಹಾಕಿ ಎಷ್ಟು ಹೊಡಿತಾರೆ ಅಂದ್ರೆ ಆ ಯಮ್ಮ ಪಾಪ ಹೊಡೆದಿರುವಂತಹ ಏಟ್ಗಳಿಗೆ 3 ತಿಂಗಳು ಕೋಮಾದಲ್ಲಿ ಹೋಗ್ಬಿಡ್ತಾರೆ.
ಇಲ್ಲಿ ಅಜ್ಜಿ ಹೇಳಿರೋದೇ ಸುಳ್ಳಂತೆ. ಅದ್ರಲ್ಲಿ ಇವನು ಆ ಸುಳ್ಳಿಗೆ ಇನ್ನೊಂಚೂರು ಉಪ್ಪು ಹುಳಿ ಖಾರ ಹಾಕಿ ಒಗ್ಗರಣೆ ಹಾಕಿ ಇವದೊಪ್ಪು ಮಾಡಿ ಜನಕ್ ತಿನ್ಸಾವ್ನಲ್ಲ.
ಉಗಿರು ಮೊಕ್ಕೆ.
ಅಂದಂಗೆ ಈ ಸಮೀರ ಅಜಿತ್ ಹನುಮಕ್ಕನವರ್ಗೆ ಏನೋ ಹೇಳ್ದಂಗಿತ್ತಲ್ಲ.
ಚೂರಾದ್ರೂ ಪ್ರೊಫೆಷನಲಿಸಂ ಅನ್ನೋದು ಬೇಡವೇನ್ರಿ? ಅಯ್ಯೋ ಸಾರಿ ಸಾರಿ, ಪ್ರೊಫೆಷನಲಿಸಂ ಅದು ನಾನು ಯಾರಿಂದ ಎಕ್ಸ್ಪೆಕ್ಟ್ ಮಾಡ್ತಿದ್ದೀನಿ?
ಬೇರೆಯವರಿಗೆ ಪ್ರೊಫೆಷನಲಿಸಂ ಪಾಠ ಮಾಡೋ ಈ ಸಮೀರನಿಗೆ ಒಂದು ವಿಡಿಯೋ ಮಾಡುವ ಮುನ್ನ ಅದರ ಬಗ್ಗೆ ಆಳವಾಗಿ ತಿಳ್ಕೋಬೇಕು, ಸತ್ಯ ಯಾವುದು ಸುಳ್ಳು ಯಾವುದು ಪರಿಶೀಲನೆ ಮಾಡ್ಬೇಕು ಅನ್ನೋ ಪರಿಜ್ಞಾನ ಇರ್ಲಿಲ್ವೇ?
ಅದಕ್ಕೆ ನಿನ್ ತಲೆ ಒಳಗೆ ಕತ್ತೆ ಲದ್ದೆ ಐತೆ ಅನ್ನೋದು.
ಜನ ಇವನ್ ಮಾಡಿದ್ ಒಂದ್ ವಿಡಿಯೋ ನಂಬ್ಕೊಂಡ್ಬಿಟ್ರಲ್ಲ, ದೊಡ್ಡ ಮಟ್ಟದಲ್ಲಿ ಸಪೋರ್ಟ್ ಮಾಡ್ಬಿಟ್ರಲ್ಲ, ಸೊ ಇವನಿಗೆ ಜನ ತನ್ ಏನ್ ಹೇಳಿದ್ರು ನಂಬಿಡ್ತಾರೆ, ಜನಗಳನ್ನ ಮ್ಯಾನಿಪುಲೇಟ್ ಮಾಡೋದು ತುಂಬಾ ಸುಲಭ ಅನ್ನೋ ಮನಸ್ಥಿತಿ ಬೆಳ್ಕೊಂಡಿತ್ತು ಅನ್ನೋದಕ್ಕೆ ಇನ್ನೊಂದು ಉದಾಹರಣೆ ಕೊಡ್ತೀನಿ ನೋಡ್ರಪ್ಪ.
ನಿನ್ನೆ ಮೊನ್ನೆಯಿಂದ ಏನದು ಹ್ಯಾಶ್ ಟ್ಯಾಗ್ ರನ್ ಮಾಡಿದ್ವೋ ಅದನ್ನೇ ತುಂಬಾ ಇಂಪ್ಯಾಕ್ಟ್ ಬಿದ್ದಿದೆ. ಸೊ ಈಗ ಅಟ್ ಪ್ರೆಸೆಂಟ್ ಅದು ಹ್ಯಾಶ್ ಟ್ಯಾಗ್ನ ಯೂಸ್ ಮಾಡೋದು ಸರಿ ಅನಿಸ್ತಾ ಇಲ್ಲ. Then ಮುಂದೆ ತನಿಖೆಯಲ್ಲಿ ಏನಾದರೂ ನಮಗೆ ಏನಾದ್ರು ಇಷ್ಟ ಆಗಿಲ್ಲ ಅಂತಂದ್ರೆ ಆ ಟೈಮಲ್ಲಿ ಇದ್ದೇ ಇದೆ.
ಇದು SIT ತಂಡ ರಚನೆ ಆದಾಗ ಇವ್ರು ಮಾಡಿರೋ ವಿಡಿಯೋ. ಇಲ್ಲಿ ಸಮೀರಾ ಹೇಳ್ತಾನೆ, ಈತ ಶೇಮ್ ಆನ್ ಕರ್ನಾಟಕ ಗೌರ್ಮೆಂಟ್ ಅಂತ ಹ್ಯಾಶ್ ಟ್ಯಾಗ್ ಅನ್ನ ಟ್ರೆಂಡಿಂಗ್ ಮಾಡಿದ್ದಕ್ಕೆ, ಅದು ವೈರಲ್ ಆಗಿದ್ದಕ್ಕೆ SIT ರಚನೆ ಆಯ್ತಂತೆ. ಸೊ ಸದ್ಯಕ್ಕೆ ಈ ಹ್ಯಾಶ್ ಟ್ಯಾಗ್ ಅನ್ನ ಟ್ರೆಂಡ್ ಮಾಡಬೇಡಿ, ನಿಲ್ಸಿ, SIT ತನಿಖೆ ಇಷ್ಟ ಆಗಿಲ್ಲ ಅಂದ್ರೆ ಇದ್ದೇ ಇದೆಯಲ್ಲ ಅಂತಾನೆ. ಇದರ ಅರ್ಥ ಏನು?
Then ಮುಂದೆ ತನಿಖೆಯಲ್ಲಿ ಏನಾದರೂ ನಮಗೆ ಏನಾದ್ರು ಇಷ್ಟ ಆಗಿಲ್ಲ ಅಂತಂದ್ರೆ ಆ ಟೈಮಲ್ಲಿ ಇದ್ದೇ ಇದೆ.
SITನವರು ಸತ್ಯ ಏನು ಅನ್ನೋ ಬಗ್ಗೆ ತನಿಖೆ ಮಾಡಬಾರ್ದು, ಸಮೀರನಿಗೆ ಇಷ್ಟ ಆಗುವ ರೀತಿ ತನಿಖೆ ಮಾಡಬೇಕು. ಇವನಿಗೆ ಬೇಕಾದಂಗೆ ತನಿಖೆ ಆದ್ರೆ ಸೂಪರ್, ಇಲ್ಲ ಅಂದ್ರೆ SIT pauper.
Super.
ಈಗ್ಲೂ ಇವ್ರ ಬುರುಡೆ ಕತೆಗಳ ಬಗ್ಗೆ ಜನಕ್ ಗೊತ್ತಾಗಿಲ್ಲ ಅಂದಿದ್ರೆ, ಇನ್ನೂ ಜನಗಳು ಇವನ ಮಾತನ್ನ ಬ್ಲೈಂಡ್ ಆಗಿ ನಂಬೋ ತರ ಇದ್ದಿದ್ರೆ, ಸಮೀರ ಜನರಿಗೆ ಶೇಮ್ ಆನ್ SIT ಅಂತ ಹ್ಯಾಶ್ ಟ್ಯಾಗ್ ಟ್ರೆಂಡ್ ಮಾಡಿ ಅಂತ ಕುಮ್ಮಕ್ ಕೊಟ್ಟಿರೋನೇನೋ.
ಚೆನ್ನಾಗಿ ಹೇಳಿದ್ರಿ.
ಇವನು ಹ್ಯಾಶ್ ಟ್ಯಾಗ್ ಹಾಕಿ ಅಂದಾಗ ಜನ ಹಾಕ್ಬೇಕು, ಇವನು ನಿಲ್ಸಿ ಅಂದಾಗ ನಿಲ್ಲಿಸ್ಬೇಕು, ಇವನು ಛೂ ಅಂದಾಗ ಜನ ಇವನು ಹೇಳ್ದವ್ರ ಮೇಲೆ ಮುಗಿ ಬೀಳ್ಬೇಕು, ಇವನು ಏ ಟಾಮಿ ಜಿಮ್ಮಿ ಪಮ್ಮಿ ವಾಪಸ್ ಬನ್ನಿ ಸುಮ್ನೆ ಇರಿ ಅಂದ್ರೆ ಜನ ಸುಮ್ನೆ ಇರ್ಬೇಕು.
ಅರ್ಥ ಆಯ್ತು ಅನ್ಸುತ್ತೆ.
ಏನೋ ನಮ್ ಜನ ಈಗ್ಲಾದ್ರೂ ಎಚ್ಚೆತ್ಕೊಂಡಿದಾರಲ್ಲ, ಅದೇ ಸಂತೋಷ.
ಬಹಳ ಸಂತೋಷ.
ಇಲ್ಲಿ ಅಜ್ಜಿ ಹಾಗೂ ಚಿನ್ನಯ್ಯ ಇವ್ರಿಗೆ ಸುಳ್ಳು ಹೇಳಿದ್ರ ಅಥವಾ ಇವರೇ ಅಜ್ಜಿ ಹಾಗೂ ಚಿನ್ನಯ್ಯನಿಗೆ ಸುಳ್ಳು ಹೇಳ್ಕೊಟ್ರ ಅನ್ನೋದಕ್ಕಿಂತ ಈ ಸುಳ್ಳನ್ನ ವಿಜೃಂಭಿಸಿ ಜನಕ್ಕೆ ಸತ್ಯ ಅನ್ನುವ ರೀತಿ ತೋರ್ಸಿದ್ಯಾರು ಅನ್ನೋದು ಮುಖ್ಯ ಆಗುತ್ತೆ. ಅದನ್ನ ಮಾಡಿದ್ದು ಈ AI Sameera. ಇನ್ಸ್ಟಾದಲ್ಲಿ ಇವನು ಮಾಡಿದ್ದ ಅನನ್ಯ ಭಟ್ ವಿಡಿಯೋಗೆ ಇವನು ಒಂದು ಡಿಸ್ಕ್ಲೈಮರ್ ಕೂಡ ಹಾಕಿರ್ಲಿಲ್ಲ. ಏನೋ ತಾನೇ ಕಣ್ಣಾರೆ ನೋಡಿದೊಂತರ ವಿಡಿಯೋ ಮಾಡಿದ್ದ.
ಸಿನಿಮಾ ನೋಡ್ತೀನಿ ಅಂತ ಬಾಯಿಗೆ ಬಂದಾಗ ಡೈಲಾಗ್ ಹೊಡಿಬೇಡ.
ಅಂದಂಗೆ ಡಿಸ್ಕ್ಲೈಮರ್ ಅಂದಾಗ ನೆನ್ಪಾಯ್ತು, ಈ ಸಮೀರ ಮಾಸ್ಕ್ ಮ್ಯಾನ್ ಚಿನ್ನಯ್ಯನ ಬಗ್ಗೆ ಮಾಡಿರೋ ವಿಡಿಯೋದಲ್ಲಿ ಒಂದು ಡಿಸ್ಕ್ಲೈಮರ್ ಹಾಕಿದ್ದಾನೆ. ಇಡೀ ವಿಡಿಯೋವನ್ನ ತನ್ನ ಧ್ವನಿಯಲ್ಲೇ ಎಮೋಷನಲ್ ಆಗಿ ನೆರೇಟ್ ಮಾಡೋ ಸಮೀರ ಈ ಡಿಸ್ಕ್ಲೈಮರ್ ಅನ್ನ ಮಾತ್ರ ಕೇವಲ 3-4 ಸೆಕೆಂಡ್ ಅದು ಸೈಲೆಂಟ್ ಆಗಿ ತೋರಿಸಿ ಮುಗಿಸ್ತಾನೆ. ಅದು ಇಂಗ್ಲಿಷ್ ನಲ್ಲಿದೆ.
ಏಕೆ ಮಹಾಪ್ರಭು?
ನಮ್ ಜನಕ್ಕೆ ಮೊದ್ಲೇ ಈ ಡಿಸ್ಕ್ಲೈಮರ್ ಓದೋ ಅಭ್ಯಾಸ ಇಲ್ಲ, ಅದ್ರಲ್ಲೂ ತುಂಬಾ ಜನಕ್ಕೆ ಇಂಗ್ಲಿಷ್ ಬರೋದೇ ಇಲ್ಲ, ಬಂದ್ರು ಅದ್ ಏನು ಅಂತ ಅರ್ಥ ಆಗಕ್ಕಿಲ್ಲ. ಅದಕ್ಕೆ ಈ ಸಮೀರ ತುಂಬಾ ಸ್ಮಾರ್ಟ್ ಆಗಿ ಜನರನ್ನ ನಂಬಿಸ್ಲೂಬೇಕು, ಕಾನೂನು ಸಂಕಷ್ಟದಿಂದ ಪಾರು ಆಗ್ಬೇಕು ಅಂತ ಈ ಡಿಸ್ಕ್ಲೈಮರ್ ಹಾಕಿದ್ದ. ಅಂದಂಗೆ ಇವನ ಡಿಸ್ಕ್ಲೈಮರ್ ನಲ್ಲಿ ಹಾಕಿರೋ ಪಾಯಿಂಟ್ಗಳು ಸುಳ್ಳೆ.
ಅದಂಗೆ?
ಮೊದಲನೇ point, this documentary is based on information gathered from publicly available materials. ಅದರ ಅರ್ಥ ಈ ಡಾಕ್ಯುಮೆಂಟರಿಯು ಸಾರ್ವಜನಿಕವಾಗಿ ಲಭ್ಯವಿರುವ ಮಾಹಿತಿಯನ್ನು ಕಲೆ ಹಾಕಿ ಮಾಡಲಾಗಿದೆ ಅಂತ. ಅಲ್ಲ, ಮಾಸ್ಕ್ ಮ್ಯಾನ್ ಅಂದ್ರೆ ಚಿನ್ನಯ್ಯ ಈ ಎಲ್ಲಾ ಮಾಹಿತಿಯನ್ನು 164 ಸ್ಟೇಟ್ಮೆಂಟ್ ನಲ್ಲಿ ಕೊಟ್ಟಿದ್ದು ಎಲ್ರಿಗೂ ಗೊತ್ತಿದೆ. ಅಂದ್ರೆ ಕೇವಲ ನ್ಯಾಯಾಧೀಶರ ಮುಂದೆ ಈ ಮಾಹಿತಿ ನೀಡಿದ್ದ. ಅದಲ್ಲದೆ ಆತನಿಗೆ ವಿಟ್ನೆಸ್ ಪ್ರೊಟೆಕ್ಷನ್ ಸ್ಕೀಮ್ ಅನ್ನ ಕೊಡಲಾಗಿತ್ತು. ಸೊ ಈತ ನ್ಯಾಯಾಧೀಶರ ಮುಂದೆ ಕೊಟ್ಟಿರೋ ಹೇಳಿಕೆಯನ್ನಾಗ್ಲಿ ಆತನ ಕುರುಹುಗಳನ್ನಾಗ್ಲಿ ಯಾರು ಬಹಿರಂಗ ಪಡಿಸೋ ಹಂಗಿರ್ಲಿಲ್ಲ. ಸೊ ಆ ಸಮಯದಲ್ಲಿ ಈ ಮಾಹಿತಿ ಯಾರಿಗೂ ಸಾರ್ವಜನಿಕವಾಗಿ ಲಭ್ಯ ಇರ್ಲೇ ಇಲ್ಲ. ಹಂಗಿರುವಾಗ ಸಮೀರ ಡಿಸ್ಕ್ಲೈಮರ್ ನಲ್ಲಿ ಹಾಕಿರೋ ಪ್ರಕಾರ ಅದ್ ಯಾವ ಪಬ್ಲಿಕ್ ಅಲ್ಲಿ ಅವೈಲಬಲ್ ಮೆಟೀರಿಯಲ್ ನೋಡಿ ಇವನು ವಿಡಿಯೋ ಮಾಡಿದ್ದ ಅಂತ.
ಏನು ಉತ್ತರ ಕೊಡ್ತೀಯ ಇದಕ್ಕೆ?
ಹೇಳು ಒಂಚೂರು.
ಅದಲ್ಲದೆ ವಿಟ್ನೆಸ್ ಪ್ರೊಟೆಕ್ಷನ್ ಸ್ಕೀಮಿನ ಪ್ರಕಾರ ಆತನ ಬಗ್ಗೆ ಯಾವುದೇ ಮಾಹಿತಿ ಸೋರಿಕೆ ಮಾಡೋ ಹಂಗಿಲ್ಲ ಅಂತ ಇದ್ರುವೆ ಈ ಸಮೀರ ತನ್ನ ವಿಡಿಯೋದಲ್ಲಿ ಆತನ ಹೆಸರು ಚಿನ್ನಯ್ಯ ಅನ್ನೋದೊಂದನ್ನ ಬಿಟ್ಟು ಮಿಕ್ಕೆಲ್ಲಾ ಮಾಹಿತಿನೂ ಬಹಿರಂಗ ಪಡಿಸಿದ್ದ.
ಮಂಡ್ಯ ಜಿಲ್ಲೆಯ ಒಂದು ಚಿಕ್ಕ ಹಳ್ಳಿ, ಒಂದು ದಲಿತ ಕುಟುಂಬಕ್ಕೆ ಬಿಲಾಂಗ್ ಮಾಡುವಂತಹ ಈ ಹುಡುಗನ್ಗೆ ಭೀಮಾಗೆ ಒಬ್ಬ ಅಣ್ಣ ಇರ್ತಾನೆ. ಅಂಡ್ ಅವನು dharmasthala ದಲ್ಲಿ
ಅವನು ಮಂಡ್ಯದವನು, ದಲಿತ ಸಮುದಾಯದವನು, ಅವ್ರ ಅಣ್ಣ dharmasthala ದಲ್ಲಿ ಪೌರ ಕಾರ್ಮಿಕ ಆಗಿದ್ದ, ಇವನು ಕೂಡ dharmasthala ಕ್ಕೆ ಹೋದ, ಇಷ್ಟನೇ ಇಸವಿಯಿಂದ ಇಷ್ಟನೇ ಇಸವಿ ತನಕ ಕೆಲಸ ಮಾಡ್ದ. ಇಷ್ಟೆಲ್ಲಾ ಮಾಹಿತಿ ಹೇಳದ ಮೇಲೆ ಆ ವ್ಯಕ್ತಿ ಯಾರು ಅಂತ ಹುಡ್ಕೋದ್ ಕಷ್ಟನಾ?
No way.
ಪಾಪ ಆತ ತನಗೆ ಜೀವ ಭಯ ಇದೆ ಹಾಗೂ ತನ್ನ ಫ್ಯಾಮಿಲಿಗೆ ಸುರಕ್ಷತೆ ಬೇಕು ಅಂತ ಗೌಪ್ಯತೆ ಕಾಪಾಡ್ಕೊಳ್ಳಕ್ಕೆ ವಿಟ್ನೆಸ್ ಪ್ರೊಟೆಕ್ಷನ್ ಸ್ಕೀಮ್ ಅನ್ನ ಪಡ್ಕೊಂಡಿದ್ರೆ ಈ ಸಮೀರ ಆ ಚಿನ್ನಯ್ಯನ ಮಾಹಿತಿಯನ್ನ ಜಗಜ್ಜಾಹೀರ್ ಮಾಡಿದ್ನಲ್ಲ, ಇದು ಕಾನೂನು ಉಲ್ಲಂಘನೆ ಅಲ್ಲದೆ ಇನ್ನೇನು?
Please note this point, your honour.
ಒಂದ್ ವೇಳೆ ಇವನ್ ಕೊಟ್ಟಿದ್ದ ಮಾಹಿತಿನ ಇಟ್ಕೊಂಡು ಯಾರಾದ್ರೂ ಆ ಚಿನ್ನಯ್ಯನಿಗೆ ಅಥವಾ ಅವರ ಫ್ಯಾಮಿಲಿ ಮೆಂಬರ್ಸಿಗೆ ಬೆದರಿಕೆ ಹಾಕೋದು, ಹೆಚ್ಚು ಕಮ್ಮಿ ಮಾಡೋದು ಮಾಡಿದಿದ್ರೆ ಏನ್ ಗತಿ?
ಶಾಂತಂ ಪಾಪಂ ಶಾಂತಂ ಪಾಪಂ.
ಇನ್ನು ಇವನ ಡಿಸ್ಕ್ಲೈಮರ್ ನಲ್ಲಿ ಹಾಕಿರೋ ಎರಡನೇ ಪಾಯಿಂಟ್, ಟ್ರಸ್ಟೆಡ್ ಸೋರ್ಸ್ ನಿಂದ ಮಾಹಿತಿ ಕಲೆ ಹಾಕಿದಾನಂತೆ. ಯಾವ್ದಪ್ಪ ನಿನ್ನ ಟ್ರಸ್ಟೆಡ್ ಸೋರ್ಸು? ನೀವ್ ಹೇಳಿದ್ದ ಅಜ್ಜಿ ಕತೆ, ಭೀಮನ ಕತೆ, ಬುರುಡೆ ಕತೆ ಎಲ್ಲ ಒಂದೊಂದೇ ಸುಳ್ಳು ಅಂತ ಪ್ರೂವ್ ಆಗಿದಾವೆ. ಅದನ್ನ ನೀನು ಟ್ರಸ್ಟೆಡ್ ಸೋರ್ಸ್ ಅಂತ ಹೇಳ್ತೀಯಾ ಅನ್ನೋದಾದ್ರೆ ಇನ್ನೂ ನಿನ್ನನ್ನ ಟ್ರಸ್ಟ್ ಮಾಡ್ತಿದಾರಲ್ಲ ನಮ್ಮ ಜನ, ಅವ್ರನ್ನ ದೇವ್ರೇ ಕಾಪಾಡ್ಬೇಕು. ಇವೆರಡಕ್ಕಿಂತ ಅತಿ ಮುಖ್ಯವಾದ ವಿಚಾರ ಮೂರನೇ point, we have not directly interviewed any eye witnesses, victims or any legal professionals associated with this case. ಅಂದ್ರೆ ಸಮೀರ ಹಾಕಿದಾನೆ, ತಾನು ಈ ವಿಡಿಯೋ ಸಲುವಾಗಿ ಯಾವುದೇ ಪ್ರತ್ಯಕ್ಷ ಸಾಕ್ಷಿದಾರರು, ಸಂತ್ರಸ್ತರು ಅಥವಾ ಕಾನೂನು ತಜ್ಞರನ್ನು ಭೇಟಿಯಾಗಿಲ್ಲ ಅಂತ.
Oh, I see.
So ಸಮೀರನ ಡಿಸ್ಕ್ಲೈಮರ್ ಪ್ರಕಾರ ಆತ ಈ ಚಿನ್ನಯ್ಯನನ್ನ ನೇರವಾಗಿ ಭೇಟಿಯಾಗಿಲ್ಲ, ಆತನನ್ನ ಸಂದರ್ಶನ ಮಾಡಿಲ್ಲ ಅಂತಾಯ್ತು. ಹಂಗಿದ್ಮೇಲೆ ಇದೇನಿದು?
ಸೌಜನ್ಯ ಕೇಸ್ನ ಪ್ರಮುಖ ಸಾಕ್ಷಿ ರವಿ ಪೂಜಾರಿ ಬಗ್ಗೆ ನಿಮ್ಗೇನ್ ಗೊತ್ತು?
ಪಕ್ಕಾ ಗೊತ್ತಿದೆ.
ನಿಮ್ ಮುಂದೆ ಹೇಳಿದ್ನಾ?
ಹೇಳ್ಕೊಳ್ತಾ ಇದ್ದ.
ಈ ಚಿನ್ನಯ್ಯನ ಇಂಟರ್ವ್ಯೂ ವಿಡಿಯೋಗಳನ್ನ ಆತ 164 ಸ್ಟೇಟ್ಮೆಂಟ್ ಕೊಡೋ ಮುಂಚೆನೆ, ಅಂದ್ರೆ ಆತ ಕೋರ್ಟಿನ ಮೊರೆ ಹೋಗೋಕ್ ಮುಂಚೆನೆ ಇವ್ರ ತಂಡದವರು ಮಾಡ್ಕೊಂಡಿರೋದು. ಅದನ್ನ ಈಗ ವಿಟ್ನೆಸ್ ಪ್ರೊಟೆಕ್ಷನ್ ಸ್ಕೀಮ್ ತೆಗೆದ ನಂತರ ಚಿನ್ನಯ್ಯ ಉಲ್ಟಾ ಹೊಡಿತಿದ್ದಾನೆ ಅಂತ ಗೊತ್ತಾದ ಮೇಲೆ ಇವರೆಲ್ಲ ಒಬ್ಬೊಬ್ಬರಾಗಿ ಅವನ ಸಂದರ್ಶನಗಳನ್ನ ಅಪ್ಲೋಡ್ ಮಾಡಿದ್ದಾರೆ. ಸೊ ಸಮೀರ ಅಲ್ಲಿ ತಾನೇ ನೇರವಾಗಿ ಚಿನ್ನಯ್ಯನನ್ನ ಸಂದರ್ಶನ ಮಾಡಿ ಇಲ್ಲಿ ಕಾನೂನು ಸಂಕಷ್ಟದಿಂದ ತಪ್ಪಿಸ್ಕೊಳ್ಳೋಕೆ ನಾಮಕಾವಸ್ಥೆಗೆ ಈ ಸುಳ್ಳು ಡಿಸ್ಕ್ಲೈಮರ್ ಹಾಕಿದಾನಲ್ಲ.
ದಡ್ಡ ನೀನು ದಡ್ಡ.
ಇನ್ನು ಈ point, all the content presented here is compiled with the intention of spreading awareness. ಈ ವಿಡಿಯೋದ ಉದ್ದೇಶ ಜನರಲ್ಲಿ ಜಾಗೃತಿ ಮೂಡಿಸುವುದಾಗಿರುತ್ತದೆ ಅಂತ ಈ ಸಮೀರ ಹಾಕಿದ್ದಾನೆ. ಯಾವ್ದಪ್ಪ ಜಾಗೃತಿ? ನೀನ್ ವಿಡಿಯೋದಿಂದ ಜನ ಜಾಗೃತರಾಗಿಲ್ಲ, ಬಕ್ರಗಳಾಗಿದ್ದಾರೆ, ಗೊಂದಲಕ್ಕೀಡಾಗಿದ್ದಾರೆ. ಅದೇನೋ ಭೂತದ ಬಾಯಲ್ಲಿ ಭಗವದ್ಗೀತೆ ಅನ್ನೋ ತರ ಸಮೀರ ಜನರಲ್ಲಿ ಜಾಗೃತಿ ಮೂಡಿಸ್ತೀನಿ ಅಂದ್ರೇನೆ ನಗು ಬರುತ್ತೆ.
ಇಲ್ಲದೆ ಇರೋ ದೆವ್ವ, ಭೂತ, ಬ್ಲಾಕ್ ಮ್ಯಾಜಿಕ್ ಕತೆಗಳನ್ನ ಹೇಳಿ ಜನರಲ್ಲಿ ಮೌಢ್ಯತೆ ಬಿತ್ತೋ ಇವನು, ಯುವ ಜನತೆಯನ್ನ ಅಂಧಕಾರಕ್ಕೆ ನೂಕುವಂತ ವಿಡಿಯೋ ಮಾಡೋ ಇವನು ಜನರಲ್ಲಿ ಜಾಗೃತಿ ಮೂಡಿಸ್ತಾನಂತೆ.
ನೋ ನೋ ನೋ, ನಾನ್ ಸತ್ರು ಇದನ್ನ ನಂಬೋದಿಲ್ಲ.
ಇವನ ವಿಡಿಯೋ ಡಿಸ್ಕ್ಲೈಮರ್ ನಲ್ಲಿ ಸರಿಯಾಗಿ ಹಾಕಿರೋದು ಇದು ಒಂದೇ ಪಾಯಿಂಟ್ ನೋಡಿ, ಎನ್ಕರೇಜಿಂಗ್ ಪಬ್ಲಿಕ್ ಡಿಸ್ಕಷನ್, ಅಂದ್ರೆ ಸಾರ್ವಜನಿಕ ಚರ್ಚೆಗೆ ಉತ್ತೇಜನ ನೀಡುವುದು. ಜನ UI cinema ನೋಡ್ದಾಗ್ಲೂ ತಲೆಗಿಷ್ಟು ಹುಳ ಬಿಟ್ಕೊಂಡಿರ್ಲಿಲ್ಲ. ಇವನ AI video ನೋಡಿ ತಲೆಗೆ ಹುಳ ಅಲ್ಲ, ಹುಡ, ಮುಳ್ಳಂದಿ, ಕಾಡಂದಿ, ಹೊಯ್ನ ಎಲ್ಲ ಬಿಟ್ಕೊಂಡ್ಬಿಟ್ಟವ್ರೆ.
ಇವೆಲ್ಲ ಮಾಮೂಲು, ಕಂಟ್ರೋಲ್.
ಇನ್ನು ಇದೆಲ್ಲದಕ್ಕಿಂತ ಒಂದು ಆಶ್ಚರ್ಯಕರ ವಿಚಾರ ಏನು ಅಂದ್ರೆ, ಸಮೀರ ಸೌಜನ್ಯ ಪ್ರಕರಣದ ಬಗ್ಗೆ ವಿಡಿಯೋ ಮಾಡಿರೋ ಡೇಟು ಫೆಬ್ರವರಿ 27 ಅನ್ಕೋತೀನಿ. ಈ ವಿಡಿಯೋ ಬಗ್ಗೆ ಕೇಳಿದಾಗ ಸಮೀರ ಒಂದ್ ಕಡೆ ಹೇಳ್ಕೊತಾನೆ ತನ್ನ ಎಡಿಟರ್ಗೆ ಕೊಡೋಕು ಕಾಸಿರ್ಲಿಲ್ಲ ಅಂತ, ಮತ್ತೊಂದ್ ಕಡೆ ತಾನೇ ಎಡಿಟ್ ಮಾಡಿದ್ದು ಅಂತ ಹೇಳ್ಕೊತಾನೆ. ಆದ್ರೆ ಇದೇ ಸಮೀರ 11ನೇ ತಾರೀಕು ಸೆಪ್ಟೆಂಬರ್ ತಿಂಗಳು 2024ರಲ್ಲಿ, ಅಂದ್ರೆ ಹೋದ ವರ್ಷ ನನಗ್ ಮಾಡಿದ್ದ ಮೆಸೇಜ್ ನೋಡಿ, "Hey bro, I hope you are doing great. ನಾನೀಗ ಒಂದು CEO management team ಜೊತೆ ಟೈ ಅಪ್ ಆಗಿದ್ದೀನಿ. They manage my channel Sameer MD and Doota Sameer MD. Recently ಅವರು ನೀನ್ ನನ್ ಬಗ್ಗೆ ಮಾಡಿರೋ ವಿಡಿಯೋ ನೋಡಿದ್ದಾರೆ." ಸಮೀರ ಇಲ್ಲಿ ನನಗೆ ತಾನಾಗೆ ಮೆಸೇಜ್ ಮಾಡಿದ್ದ ಉದ್ದೇಶ, ನಾನು ಮುಂಚೆ ಅವನ ಮೇಲೆ ಮಾಡಿದ್ದ ಎರಡು ರೋಸ್ಟ್ ವಿಡಿಯೋಗಳನ್ನ ನನ್ನ ಚಾನೆಲ್ ನಿಂದ ಡಿಲೀಟ್ ಮಾಡು ಅಂತ ಹೇಳಲಿಕ್ಕೆ. ಈಗ ಆ ವಿಚಾರ ಬಿಟ್ಬಿಡಿ, ಮೇನ್ ಪಾಯಿಂಟ್ ಬರೋಣ. ಸೌಜನ್ಯ ವಿಡಿಯೋ ಮಾಡುವ 5 ತಿಂಗಳ ಮುಂಚೆನೆ ಸಮೀರ ತಾನು ಒಂದು ಮ್ಯಾನೇಜ್ಮೆಂಟ್ ಟೀಮ್ ಜೊತೆ ಟೈ ಅಪ್ ಆಗಿದ್ದೀನಿ, ಅವರೇ ಈಗ ದೂತ ಹಾಗೂ sameer md channel ಅನ್ನ ಹ್ಯಾಂಡಲ್ ಮಾಡ್ತಿರೋದು ಅಂತ ಹೇಳ್ಕೊಂಡಿದ್ದಾನೆ. ಈ ಕಡೆ ಮತ್ತೊಂದು ಗುಂಪು ನೋಡಿದ್ರೆ ಇದೆಲ್ಲ ಷಡ್ಯಂತ್ರ, ಇವರಿಗೆ ಫಂಡಿಂಗ್ ಆಗಿದೆ, ಸಮೀರನಿಗೆ ಯಾರಿಂದಲೋ ಹಣ ಬಂದಿದೆ, ಯಾರೋ ಹೇಳ್ಕೊಟ್ಟು ವಿಡಿಯೋ ಮಾಡಿಸಿದ್ದಾರೆ ಅಂತಿದ್ದಾರೆ. ಸೊ ಸಮೀರನ ಈ ಮೆಸೇಜ್, ಇವ್ರು ಹೇಳ್ತಿರೋ ಹೇಳಿಕೆ ಎಲ್ಲ ಒಂದಕ್ಕೊಂದು ಆಶ್ಚರ್ಯಕರವಾಗಿ ಹೊಂದಾಣಿಕೆ ಆಗ್ತಿದ್ಯಪ್ಪ. ಇದಾದ್ಮೇಲೆ ಸಮೀರನೇ ಹೇಳ್ಕೊಂಡಿರೋ ಪ್ರಕಾರ ಸೌಜನ್ಯ ವಿಡಿಯೋ ಮಾಡಿದ ನಂತರ ಮಟ್ಟಣ್ಣ ಹಾಗೂ ತಿಮ್ರೋಡಿ ಅವರು ಇವನಿಗೆ ಪರಿಚಯ ಆದ್ರಂತೆ. ಅಲ್ಲಿ ತನಕ ಸಮೀರನಿಗೆ ಈ ಹೋರಾಟಗಾರರ ಗುಂಪಿನ ಪರಿಚಯ ಇಲ್ಲ ಅನ್ನೋದಾದ್ರೆ, ಸಮೀರ ಹೇಳಿರುವ ಆ ಟೀಮ್ ಯಾವುದು? ಇವನ ಎರಡೂ ಚಾನೆಲ್ ಅನ್ನ ಮ್ಯಾನೇಜ್ ಮಾಡ್ಕೊಡ್ತಿದ್ದ, ಇವನಿಗೆ ಬ್ಯಾಕ್ ಬೋನ್ ಆಗಿ ನಿಂತಿದ್ದ ಆ ತಂಡ ಯಾವುದು ಅಂತ ಈ ಮೆಸೇಜ್ ಬಗ್ಗೆ ಆಗ ಹೇಳ್ದೆ ಈಗ ಯಾಕೆ ಹೇಳ್ತಾ ಇದೀಯಾ ಅಂತ ಕೆಲವೊಬ್ರು ಕೇಳ್ಬೋದು.
ನಮಗೆಲ್ಲ ಗೊತ್ತಾಗೋಯ್ತು.
ಈ ಬುರುಡೆ ಷಡ್ಯಂತ್ರ ಹೊರಗ್ ಬಂದ್ಮೇಲೆನೆ, ಇವರ ಸುಳ್ಳುಗಳು ಗೊತ್ತಾದ್ಮೇಲೆನೆ ನನಗೂ ಇವ್ರ ಮೇಲೆ ನಂಬಿಕೆ ಹೋಗಿದ್ದು. ಆಗ್ಲೇ ನಾನು ಸಮೀರನ ಈ ಮೆಸೇಜ್ ಬಗ್ಗೆ ಈ ಆಂಗಲ್ ನಲ್ಲಿ ಯೋಚನೆ ಮಾಡಿದ್ದು.
That's all.
ಕಡೆದಾಗಿ comedy dialogue of the year ಯಾವ್ದು ಗೊತ್ತಾ? ಈ ವಿಡಿಯೋ ನೋಡಿ.
sameer MD ನ ಕೊಂಡ್ಕೊಳ್ಳುವಂತಹ ನೋಟ್ ಆಗ್ಲಿ ಇನ್ನುವರೆಗೂ ಪ್ರಿಂಟ್ ಆಗಿಲ್ಲ. ನನಗೆ ಮನ್ಸಿಗೆ ಬಂದಿದ್ದು ನಾನು ಮಾಡ್ತೇನೆ. ಯಾರೋ ದುಡ್ಡು ಕೊಟ್ಬಿಟ್ಟು ಇದು ಮಾಡು ಅಂದ್ರೆ ನಾನು ಮಾಡೋನಲ್ಲ.
ಸಮೀರನ್ನ ಕೊಂಡ್ಕೊಳ್ಳೋ ನೋಟು ಇಲ್ಲಿವರೆಗೂ ಪ್ರಿಂಟ್ ಆಗಿಲ್ವಂತೆ. ಯಾರ್ ದುಡ್ಡು ಕೊಟ್ಟು ವಿಡಿಯೋ ಮಾಡು ಅಂದ್ರು ಇವನ್ ಮಾಡಲ್ಲ ಅಂತೆ. ಇದೇ ಸಮೀರ ದುಡ್ಡಿನ ಆಸೆಗೆ ಮನೆ ಹಾಳು ಇಲ್ಲಿಗಲ್ ಬೆಟ್ಟಿಂಗ್ ಗ್ಯಾಮ್ಲಿಂಗ್ ಪ್ರಮೋಷನ್ಸ್ ಮಾಡಿದ್ದಾನೆ. ಅದು ಸೌಜನ್ಯ ವಿಡಿಯೋ ಮಾಡೋ ಹಿಂದಿನ ಎರಡು ವಿಡಿಯೋಗಳಲ್ಲೂ ಪ್ರಮೋಷನ್ ಮಾಡಿದ್ದಾನೆ. ಅದ್ ಯಾವ ನಾಲ್ಗೆಲಿ ಈ ಪಾಟಿ ಸುಳ್ಳು ಹೇಳ್ತಾನೆ ಅಂತೀನಿ.
ಟಕ್ಕಂತ ಇಲ್ದಿರೋದನ್ನೆಲ್ಲ ಇದ್ದಂಗೆ ಸುಳ್ಳು ಹೇಳ್ತಾರಲ್ಲ, ಅದ್ ಹೆಂಗೆ? ನನ್ಗೆ ಐಡಿಯಾನ ಬರಲ್ವಲ್ಲ.
ದುಡ್ಡು ಕೊಡ್ತಾರೆ ಅಂತ ಅವ್ರು ಕೊಡೋ ಹಸಿ ಹಸಿ ಸುಳ್ಳುಗಳನ್ನ ಲೀಲಾಜಾಲವಾಗಿ ಹೇಳಿ ಜನರನ್ನ ದಿಕ್ಕು ತಪ್ಪಿಸಿದ್ದ ಇವನು ತನ್ನ ಸ್ಯಾಮ್ ಪಾಯಿಂಟ್ ಚಾನೆಲ್ ಅನ್ನ ಸೀಕ್ರೆಟ್ ಆಗಿ ತನ್ನ ಸಬ್ಸ್ಕ್ರೈಬರ್ಸ್ ಗಳಿಗೂ ಗೊತ್ತಿಲ್ದಂಗೆ ಮಾರಾಟ ಮಾಡ್ಕೊಂಡು ಸ್ಮಾರ್ಟ್ ಆಗಿ ಯಾರಿಗೋ ವೈಟ್ ವಾಶ್ ಮಾಡ್ಕೊಡೋ ಪ್ರಯತ್ನ ಮಾಡೋ ಇವನು ಈಗ ಕೂಡ ದುಡ್ಡಿಗೋಸ್ಕರ ಇದನ್ನ ಮಾಡಿಲ್ಲ ಅಂತ ಏನ್ ಗ್ಯಾರಂಟಿ?
ಹಂಗೇಳ್ ಮತ್ತೆ.
ನೀನೇನ್ಲ ಮ್ಯಾಂಗೋ ಅವಾಗೆಲ್ಲ ತೆಪ್ಕಿದ್ದೆ, ಈಗ ಹಳ್ಳಕ್ ಬಿದ್ರೆ ಆಳ್ಗೊಂದ್ ಕಲ್ಲು ಅಂತ ಸಮೀರನ್ ಬಗ್ಗೆ ಮಾತಾಡಕ್ ಬಂದ್ಬಿಟ್ಟಿದ್ಯಲ್ಲ ಅಂತ ಕೆಲವೊಬ್ರು ಕೇಳ್ಬೋದು. ಆವತ್ತು ಕರ್ನಾಟಕದ ಬಹುತೇಕ ಜನ ಎಲ್ಲ ಸಮೀರನನ್ನ ಆಕಾಶದಲ್ಲಿ ಕೂರ್ಸಿದಾಗ್ಲು ನಾನು ಸಮೀರನ ದ್ವಂದ್ವ ನೀತಿಗಳ ಬಗ್ಗೆ, ಅವನ ಈ ಇಬ್ಬಗೆ ನೀತಿ ಬಗ್ಗೆ ನೇರವಾಗಿ ಹೇಳಿದ್ದೆ. ಆಗ ಒಂದಷ್ಟು ಜನ ಉರ್ಕೊಂಡು ನನಗೆ ಬಾಯಿಗೆ ಬಂದಂಗ್ ಕಮೆಂಟ್ಸ್ ಹಾಕಿದ್ರು. ಆ ವಿಡಿಯೋಗೆ ಕೋರ್ಟ್ ಆರ್ಡರ್ ಬಂದು ರಿಸ್ಟ್ರಿಕ್ಷನ್ಸ್ ಬಿದ್ದಿದೆ. ಆ ವಿಡಿಯೋದಲ್ಲೇ ನಾನು ಏನ್ ಹೇಳಿದೀನಿ ನೋಡ್ರಪ್ಪ. ಈ ರೀತಿ ಒಬ್ಬ ವ್ಯಕ್ತಿ ನೈತಿಕತೆ ಮರೆತು ಹಣಕ್ಕಾಗಿ ಒಬ್ಬರನ್ನ ವೈಟ್ ವಾಶ್ ಮಾಡೋ ಪ್ರಯತ್ನ ಮಾಡ್ತಾನೆ ಅನ್ನೋದಾದ್ರೆ, ಅದೇ ವ್ಯಕ್ತಿ ಹಣಕ್ಕಾಗಿ ಮತ್ತೊಬ್ಬರಿಗೆ ಮಸಿ ಬಳಿಯೋ ಕೆಲಸ ಮಾಡೋಲ್ಲ ಅಂತ ಏನ್ ಗ್ಯಾರಂಟಿ ಅಂತ ಅನುಮಾನ ಬರೋದು ಸಹಜ. ಆದ್ರೆ ಸಮೀರ್ ಮಾಡಿರೋದು ಕಾನೂನು ಬಾಹಿರ, ಅಂದ್ರೆ ಕೇಂದ್ರ ಸರ್ಕಾರ ಹಾಗೂ ರಾಜ್ಯ ಸರ್ಕಾರದಿಂದ ಬ್ಯಾನ್ ಆಗಲ್ಪಟ್ಟ ಇಲ್ಲಿಗಲ್ ಆಪ್ ಗಳನ್ನ. ಒಂದ್ ಕಡೆ ನ್ಯಾಯದ ಪರ ಧ್ವನಿ ಎತ್ತೀನಿ, ಧರ್ಮದ ಪರ ಇದ್ದೀನಿ ಅಂತ ಹೇಳಿ ಮತ್ತೊಂದ್ ಕಡೆ ಅನ್ಯಾಯದ ದಾರಿಲಿ ಅಧರ್ಮದ ಹಾದಿಲಿ ನಡೆಯೋದು ತಪ್ಪಾಗುತ್ತೆ. ಒಂದ್ ಕಡೆ ಒಂದಷ್ಟು ಸಾವಿಗೆ ನ್ಯಾಯ ಬೇಕು ಅಂತ ಧ್ವನಿ ಎತ್ತುತ್ತಾ ಮತ್ತೊಂದು ಕಡೆ ಇನ್ನೊಂದಷ್ಟು ಸಾವಿಗೆ ಪರೋಕ್ಷವಾಗಿ ಕಾರಣ ಆಗೋದು ಎಷ್ಟು ಸರಿ ಅಂತ ನೀವೇ ಹೇಳ್ರಪ್ಪ. ಹಿಂಗಿರುವಾಗ ನಾಳೆ ಸಮೀರ್ ಮಾಡುವ ಮತ್ತೊಂದು ಎಡವಟ್ಟು ಆತನ ದ್ವಂದ್ವ ನಿಲುವುಗಳಿಂದ ಸೌಜನ್ಯಾಳ ಇಷ್ಟು ವರ್ಷದ ಹೋರಾಟಕ್ಕೆ ಕಪ್ಪು ಚುಕ್ಕೆ ತರೋದಾಗ್ಲಿ, ವಿಚಾರದ ಹಾದಿ ತಪ್ಪಿ ಅರ್ಥ ಕಳ್ಕೊಳ್ಳೋದಾಗ್ಲಿ ಆಗ್ಬಾರ್ದು ಅನ್ನೋದು ನನ್ನ ಉದ್ದೇಶ. ಸೊ ಆವತ್ತು ಎಲ್ಲರೂ ಜೈಕಾರ ಹಾಕುವಾಗ್ಲೂ ಇವನ ತಪ್ಪುಗಳನ್ನ ಎತ್ತಿ ಹಿಡಿದು ತೋರಿಸಿದೀನಿ. ಅಂತದ್ರಲ್ಲಿ ಇವರ ಕತೆಗಳೆಲ್ಲ ಒಂದೊಂದಾಗಿ ಸುಳ್ಳು ಅಂತ ಅನಾವರಣ ಆಗ್ತಿರೋವಾಗ ಈಗ ಮಾತಾಡದೆ ಕೂರೋಕಾಗುತ್ತಾ?
ಚಾನ್ಸೇ ಇಲ್ಲ, ನೋ ವೇ.
ಆಕ್ಚುಲಿ ಆ ವಿಡಿಯೋ ಮಾಡೋ ಸಂದರ್ಭದಲ್ಲಿ ನನಗೆ ಸಮೀರನ್ ಮೇಲೆ ನಂಬಿಕೆ ಇರ್ಲಿಲ್ಲ. ಆದ್ರೆ ಗಿರೀಶ್ ಮಟ್ಟಣ್ಣ ಹಾಗೂ ತಿಮ್ರೋಡಿಯವ್ರ ಮೇಲೆ ವಿಪರೀತವಾದ ನಂಬಿಕೆ ಇಟ್ಕೊಂಡಿದ್ದೆ. ಆದ್ರೆ ಈಗ ಆಗ್ತಿರೋ ಡೆವಲಪ್ಮೆಂಟ್ ಗಳನ್ನ ನೋಡಿದ ಮೇಲೆ ಇವ್ರ ಮೇಲಿದ್ದ ಅಭಿಮಾನ, ನಂಬಿಕೆ ಎರಡು ಕಡಿಮೆ ಆಗೋಗಿದೆ. ನಿಮ್ಗೂ ಹಂಗೆ ಆಗಿದ್ಯಾ ಅಥವಾ ಇನ್ನೂ ಇವ್ರ ಮೇಲೆ ನಂಬಿಕೆ ಇಟ್ಕೊಂಡಿದ್ದೀರಾ? ನಿಮ್ಮ ಅಭಿಪ್ರಾಯ ಏನು ಅಂತ ಕಮೆಂಟ್ ನಲ್ಲಿ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ.